ಎಲ್ಲ ಉತ್ತರಗಳೊಂದಿಗೆ ಈ ಪತ್ರಿಕೆಯನ್ನು ನಾವು ಹಾಕ್ತಾ ಇದ್ದೀವಿ. ಇಲ್ಲಿ 1 ಅಂಕದ, 2 ಅಂಕದ, 3 ಅಂಕದ, ಎಲ್ಲ 4 ಅಂಕದ ಎಲ್ಲ ಪ್ರಶ್ನೆಗಳಿಗೂ ಉತ್ತರಗಳನ್ನು ಬರೆಯಲಾಗಿದೆ. ನೋಡ್ತಾ ಹೋಗಿ. 1ರಿಂದ 20ರವರೆಗಿನ ಪ್ರಶ್ನೆಗಳಿಗೆ ನೀಡಲಾಗಿರುವ 4 ಆಯ್ಕೆಗಳಲ್ಲಿ ಸೂಕ್ತವಾದ ಉತ್ತರವನ್ನು ಆರಿಸಿ ನಿಗದಿಪಡಿಸಿರುವ ಸ್ಥಳದಲ್ಲಿ ಕ್ರಮಾಕ್ಷರದೊಂದಿಗೆ ಉತ್ತರವನ್ನು ಬರೆಯಿರಿ. ಅಂದ್ರೆ ಅದು ಏನೋ ಬಿನೋ ಅಂತ ಅದರ ಜೊತೆಗೆ ಉತ್ತರವನ್ನು ಕೂಡ ನೀವು ಬರೆಯಬೇಕಾಗ್ತದೆ. ಕ್ರಮಾಕ್ಷರದೊಂದಿಗೆ ಉತ್ತರವನ್ನು ಬರೆಯಿರಿ. ನದಿಗಳು ಸೊಕ್ಕಿ ಕೆರೆಗಳು ಉಕ್ಕಿ ಕಂಗಾಲಾದವು ಚಿಲಿಪಿಲಿ ಹಕ್ಕಿ. ಇಲ್ಲಿ ಕಂಗಾಲಾದವು ಪದದ ಅರ್ಥ ಏನು ಅಂತ ಕೇಳಿದ್ದಾರೆ. ಕಂಗಾಲಾದವು ಅಂತಂದ್ರೆ ಏನೂ ತೋಚದಂತಾಗು. ಉತ್ತರ ಡಿ, ಏನೂ ತೋಚದಂತಾಗು. ಇಲ್ಲಿ ಡಿ ಅಂತ ಬರೆದು ಏನೂ ತೋಚದಂತಾಗು ಅಂತ ಇಲ್ಲಿ ಈ ಸ್ಥಳದಲ್ಲಿ ನೀವು ಬರೀಬೇಕಾಗ್ತದೆ. ಏನೂ ತೋಚದಂತಾಗು ಅಂತ ಇಲ್ಲಿ ಬರೀಬೇಕು. ನಮ್ಮ ಸಂಸ್ಕೃತಿಯಲ್ಲಿ ಸ್ತ್ರೀಯರನ್ನು ಕುರಿತಂತೆ ಗೌರವದ ಭಾವನೆ ಇದೆ. ಅದರಲ್ಲೂ ತಾಯಿಯನ್ನು ಕುರಿತಂತೆ ಅತಿ ಹೆಚ್ಚಿನ ಪ್ರೀತಿ ಆದರಗಳಿವೆ. ಸ್ತ್ರೀ ಸಂಕುಲದಲ್ಲಿ ಅತಿ ಹೆಚ್ಚಿನ ಪ್ರೀತಿ ಆದರಗಳಿಗೆ ಪಾತ್ರರಾದ ಸ್ತ್ರೀ ಎಂದರೆ, ನೋಡಿ ಇಲ್ಲೇ ಮೇಲೆ ಕೊಟ್ಟಿದ್ದಾರೆ ತಾಯಿಯನ್ನು ಕುರಿತಂತೆ ಅತಿ ಹೆಚ್ಚಿನ ಪ್ರೀತಿ ಆದರಗಳಿವೆ ಅಂತ. ಅಂದಮೇಲೆ ಉತ್ತರ ಯಾವುದು? ಡಿ, ಡಿ ತಾಯಿ ಅಂತ ನೀವಿಲ್ಲಿ ಬರೀಬೇಕು. ಹೆಣ್ಣು ಗಂಡೆಂಬ ತಾರತಮ್ಯ ಮರೆತು ಸೃಷ್ಟಿಯ ಎರಡು ಕಣ್ಣುಗಳೆಂಬಂತೆ ನಾವು ಬಾಳುವೆವು. ಈ ಸಾಲು ಸಾರುವ ಸಂದೇಶ ಲಿಂಗಭೇದ, ಸಮಾನತೆ, ಗಂಡು ಮೇಲು ಹೆಣ್ಣು ಮೇಲು. ಇಲ್ಲಿ ಏನಿದೆ? ತಾರತಮ್ಯ ಮರೆತು ಎರಡು ಕಣ್ಣುಗಳಂತೆ ನಾವು ಬಾಳುವೆವು ಅಂತಂದ್ರೆ ಏನು ಹೇಳ್ತದೆ ಇದು? ಸಮಾನತೆಯನ್ನು ಹೇಳ್ತಾ ಇದೆ. ಬಿ ಸಮಾನತೆ ಅಂತ ನೀವು ಉತ್ತರವನ್ನ ಬರೀಬೇಕು. ಚಿತ್ರ ಗಮನಿಸಿ ಅದು ಸೂಚಿಸುವ ಹಬ್ಬದ ಆಚರಣೆ. ನೋಡಿ ಈ ಚಿತ್ರದಲ್ಲಿ ಏನೇನ್ ನಮ್ಗೆ ಕಾಣ್ತಾ ಇದೆ? ಇಲ್ಲಿ ಆಕಾಶ ಬುಟ್ಟಿ ಹಾಕಿರೋದು ಕಾಣ್ತಾ ಇದೆ. ಇಲ್ಲಿ ಈ ಹುಡುಗ ಒಂದು ಇದನ್ನ ಹಚ್ತಾ ಇದ್ದಾನೆ, ಸುರ್ಸುರ್ ಬತ್ತಿ ಇದು ಅಂತೀವಲ್ಲ ಅದನ್ನೆಲ್ಲ ಹಚ್ತಾ ಇದ್ದಾನೆ. ಇಲ್ಲಿ ರಂಗೋಲಿ ಹಾಕ್ತಾ ಇದ್ದಾರೆ, ದೀಪಗಳನ್ನ ಇಡ್ತಾ ಇದ್ದಾರೆ. ಅಂದ್ಮೇಲೆ ಇದು ಯಾವ ಹಬ್ಬ? ದೀಪಾವಳಿ ಹಬ್ಬ. ಉತ್ತರ ಬಿ ದೀಪಾವಳಿ ಅಂತ ನೀವು ಬರಿಬೇಕಾಗ್ತದೆ. ಹಂಪೆಯಲ್ಲಿ ವಿರೂಪಾಕ್ಷನ ದರ್ಶನಕ್ಕೆ ಹೊರಡುವ ಮುನ್ನ ಸ್ನಾನ ಆಚಮನಗಳನ್ನು ಮಾಡಿಕೊಂಡು ದೇವರ ಪಾರಾಯಣ ಮಾಡುತ್ತಾ ಸಾಗಿದರೆ ಅದೊಂದು ಅದ್ಭುತ ರೋಮಾಂಚಕ ಅನುಭವ. ಇಲ್ಲಿ ಬಂದಿರುವ ಆಚರಣೆಗಳೆಂದರೆ, ನೋಡಿ ಆಚರಣೆಗಳ ಬಗ್ಗೆ ಯಾವ್ಯಾವ ಹೇಳಿದರೆ ಸ್ನಾನ, ಆಚಮನ, ಪಾರಾಯಣ, ಇವು ಆಚರಣೆಗಳು. ಉತ್ತರ ಎ. ಕೈಬರಹದಲ್ಲಿರುವ ಸವಿಯಾದ ನೆನಪು. ಪ್ರತಿಯೊಬ್ಬರೂ ಬೆಳೆಯುತ್ತಾ ಹೋದಂತೆ ತಮ್ಮ ತಮ್ಮ ಬಾಲ್ಯ ಜೀವನವನ್ನು ನೆನಪಿಸಿಕೊಳ್ಳಲು ಇಷ್ಟಪಡುತ್ತಾರೆ. ಅದು ತುಂಬಾ ಸವಿಯಾದ ನೆನಪಾಗಿರುತ್ತದೆ. ಇಲ್ಲಿ ಏನು ನೆನಪಿಸ್ಕೋತೀವಿ ಅಂತಂದ್ರೆ ಅವರು ಬಾಲ್ಯ ಜೀವನ. ಆದ ಕಾರಣ ಉತ್ತರ ಯಾವುದು? ಸಿ, ಬಾಲ್ಯ ಜೀವನ ಅಂತ ನೀವು ಬರೀಬೇಕು.
ಅತಿ ಚೀಪ್ ಬೆಲೆಯಲ್ಲಿ ಕೈಗೆಟುಕುವ ಬಟ್ಟೆಯ ತುಂಡೇ ಕರ್ಚೀಫ್ ಎಂಬ ದೊಡ್ಡ ಹೆಸರು ಪಡೆದಿದೆ. ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಎನ್ನುವಂತೆ ಬಹು ಉಪಯೋಗಿ ಕರ್ಚೀಫಿನ ಮಹಿಮೆ ಅಪಾರ. ಅತಿ ಕಡಿಮೆ ಬೆಲೆಯಲ್ಲಿ ಕೈಗೆಟುಕುವ ಬಟ್ಟೆಯ ತುಂಡು ಇಲ್ಲಿ ಹೇಳಿದ್ದಾರೆ. ಎದರ ಬಗ್ಗೆ ಹೇಳಿದ್ದಾರೆ? ಕರ್ಚೀಫ್. ಅತಿ ಕಡಿಮೆ ಬೆಲೆಯಲ್ಲಿ ಕೈಗೆಟುಕುವ ಬಟ್ಟೆಯ ತುಂಡು ಯಾವುದು? ಕರ್ಚೀಫ್. ನಿನ್ನ ಮಿತ್ರನಿಗೆ ಪತ್ರ ಬರೆಯುವಾಗ ನೀನು ಬಳಸುವ ಸಂಬೋಧನೆ. ನೋಡಿ, ಮೊದಲಿಗೆ ಇದೆ ಎ, ಪ್ರೀತಿಯ ಗೆಳೆಯ. ಉತ್ತರ ಎ. ಜವಾಹರ್ಲಾಲ್ ನೆಹರು ಅವರು ಇಂದಿರಾ ಗಾಂಧಿಗೆ ಬರೆದ ಪತ್ರ. ನೋಡಿ, ಮಗಳಿಗೆ ಬರೆದ ಪತ್ರ ಏನಾಗ್ತದೆ? ವೈಯಕ್ತಿಕ ಪತ್ರ. ಉತ್ತರ ಬಿ, ವೈಯಕ್ತಿಕ ಪತ್ರ. ಗಿಡ ಮರಗಳಂತೆ ಪರರಿಗೆ ಉಪಕಾರಿಗಳಾಗಿ ಬಾಳಿದರೆ ಮನುಷ್ಯನ ಬದುಕು ಸಾರ್ಥಕವಾಗುತ್ತದೆ. ಗಿಡ ಮರಗಳಿಂದ ನಾವು ಅರಿಯಬಹುದಾದ ಮೌಲ್ಯವೆಂದರೆ ಪರೋಪಕಾರ. ಇಲ್ಲೇ ನೋಡಿ, ಬೇರೆಯವರಿಗೆ ಪರರಿಗೆ ಉಪಕಾರಿಯಾಗಿ ಬಾಳುವುದು ಅಂತಂದ್ರೆ ಪರೋಪಕಾರ. ಉತ್ತರ ಎ. ದುಮ್ಮಳ್ಳಿ ಗ್ರಾಮದ ಶಿವಮ್ಮ ಎಂಬ ಹೆಂಗಸು ಬೆಳೆಸಿರುವ ತೋಟವನ್ನು ನೋಡಲು ನಾವೆಲ್ಲರೂ ಹೋಗಿದ್ದೆವು. ಈ ಸಾಲಿನಲ್ಲಿರುವ ತೋಟವನ್ನು ಪದ ಬಿಡಿಸಿ ಬರೆದಾಗ ನೋಡಿ, ತೋಟ ಪ್ಲಸ್ ಅನ್ನು. ನೋಡಿ, ಅಕಾರ ಇದ್ದಿದ್ದು ಒಕಾರ ಆಗ್ತದೆ. ಆದ ಕಾರಣ ತೋಟ ಪ್ಲಸ್ ಅನ್ನೋದು ಸರಿಯಾದ ಉತ್ತರ. ಉತ್ತರ ಡಿ. ನಾ ಮೇಲಿನವನು ಬಲು ದೊಡ್ಡವನು ಎಂದು ಮೆರೆದಾಡಬೇಡ ಗೆಳೆಯ. ಈ ಸಾಲುಗಳು ಗೆಳೆಯನಿಗೆ ನೀಡುತ್ತಿರುವ ಸೂಚನೆ ಎಂದರೆ ಅಹಂಕಾರವನ್ನು ತೊರೆದು ಬದುಕು. ನೀ ನಾನೇ ದೊಡ್ಡವನು ಅಂತ ಹೇಳಿ ಮೆರೆಬೇಡ, ಅಹಂಕಾರವನ್ನು ತೊರೆದು ಬದುಕು ಅನ್ನುವುದು ಸರಿಯಾದ ಉತ್ತರ. ಮಹಿಳಾ ದಿನಾಚರಣೆ ಕಾರ್ಯಕ್ರಮದಲ್ಲಿ ನಾವು ವಿಶೇಷವಾಗಿ ಇವರಿಗೆ ಗೌರವ ಸಲ್ಲಿಸುತ್ತೇವೆ. ಯಾರಿಗೆ ಗೌರವ ಸಲ್ಲಿಸುತ್ತೇವೆ? ಸಾಧನೆ ಮಾಡಿದ ಮಹಿಳೆಯರಿಗೆ. ಉತ್ತರ ಬಿ. ಮಹಿಳಾ ದಿನಾಚರಣೆ ಎಂದು ನಾವು ಸಾಧನೆ ಮಾಡಿದ ಮಹಿಳೆಗೆ ಗೌರವವನ್ನು ಸಲ್ಲಿಸ್ತೇವೆ. ಜನಪದರು ಮಣ್ಣಿನ ಮಕ್ಕಳು, ಭೂಮಿಯನ್ನು ತಾಯಿ ಎಂದು ಭಾವಿಸಿದವರು. ತಮ್ಮ ತುತ್ತಿನ ಚೀಲ ತುಂಬಿಕೊಳ್ಳಲು ಹೊಲಗದ್ದೆಗಳಲ್ಲಿ ಕಷ್ಟಪಟ್ಟು ದುಡಿಯುವವರು. ಇದಕ್ಕೆ ಸರಿಹೊಂದುವ ಗಾದೆ ನೋಡಿ, ಯಾವ ಗಾದೆ? ಮಣ್ಣಿನ ಬೆಲೆ ಮಣ್ಣಿನಿಂದ, ಕಾಸಿದ್ದರೆ ಕೈಲಾಸ, ಕೈ ಕೆಸರಾದರೆ ಬಾಯಿ ಮೊಸರು, ಕೂತು ಉಣ್ಣುವನು ಕುಡಿಕೆ ಒಲನು ಸಾಲದು. ಸರಿಯಾದ ಗಾದೆ ಯಾವುದು? ಕೈ ಕೆಸರಾದರೆ ಬಾಯಿ ಮೊಸರು. ಅಂದ್ರು ಕಷ್ಟಪಟ್ಟು ದುಡಿದರೆ ನಮಗೆ ಒಳ್ಳೆಯದಾಗ್ತದೆ. ಕಷ್ಟಪಟ್ಟು ಹೊಲಗದ್ದೆಗಳಲ್ಲಿ ದುಡಿತಾರೆ ಅಂತೆ ಕೊಟ್ಟಿದ್ದಾರೆ. ಆದ ಕಾರಣ ಕೈ ಕೆಸರಾದರೆ ಬಾಯಿ ಮೊಸರು, ಸಿ ಸರಿಯಾದ ಉತ್ತರ. ಅಕ್ಕಿ ಹಕ್ಕಿಯನ್ನು ತಿಂದಿತು ಎಚ್ಚರ ಎಂದು ಗೋಪಿಗೆ ಅಮ್ಮ ಅಕ್ಕಿಯನ್ನು ಕಾಯುವ ಕೆಲಸ ವಹಿಸಿದರು. ಇಲ್ಲಿ ಸರಿ ರೂಪದ ವಾಕ್ಯ ಯಾವುದಾಗಿದೆ? ಅಕ್ಕಿ ಹಕ್ಕಿಯನ್ನು ತಿನ್ನುವುದಿಲ್ಲ, ಹಕ್ಕಿ ಅಕ್ಕಿಯನ್ನು ತಿಂತದೆ. ಆದ ಕಾರಣ ಉತ್ತರ ಬಿ, ಹಕ್ಕಿ ಅಕ್ಕಿಯನ್ನು ತಿಂದಿತು. ಮರಣದ ಒಗಟ ಬಿಚ್ಚಿ ಹೇಳುವೆ ನೀನು, ಲೋಕದೊಳತಿಗೆ ನಿನ್ನ ಕಾಣಿಕೆ ಏನು? ಮರಣ ಪದದ ವಿರುದ್ಧಾರ್ಥಕ ಪದ ಇದಾಗಿದೆ. ನೋಡಿ, ಮರಣ ಪದದ ವಿರುದ್ಧಾರ್ಥಕ ಜನನ. ಉತ್ತರ ಎ, ಜನನ. ಭೂತಾಯ ಬಂಟ ಈ ನೇಗಿಲ ನಂಟ, ಇವನಿಂದಲೇ ಅಳಿಯೋದು ಹಸುವಿನ ಸಂಕಟ. ಈ ಸಾಲಿನಲ್ಲಿರುವ ಪ್ರಾಸ ಪದಗಳು ನೋಡಿ, ಯಾವ್ಯಾವ ಪ್ರಾಸ ಇದಾವೆ? ಬಂಟ, ನಂಟ, ಸಂಕಟ. ನೋಡಿ, ಆದ ಕಾರಣ ಉತ್ತರ ಸಿ, ಬಂಟ, ನಂಟ, ಸಂಕಟ ಅನ್ನೋದು ಪ್ರಾಸ ಪದಗಳು.
ನನ್ನ ದಿನಚರಿಯನ್ನು ಬರೆಯುವೆನು, ಈ ವಾಕ್ಯವು ಸೂಚಿಸುತ್ತಿರುವ ಕಾಲ. ಇಲ್ಲಿ ಏನಿದೆ ನೋಡಿ, ಬರೆಯುವೆನು, ವೆನು ಅಂತ ಬಂದಿದೆ, ಅಂದ್ರೆ ಮುಂದೆ ಬರಿತೀನಿ ಅಂತ. ಇದು ಭವಿಷ್ಯತ್ ಕಾಲ. ಉತ್ತರ ಎ, ಭವಿಷ್ಯತ್ ಕಾಲ. ವೆನು ಅಂತ ಬಂದ್ರೆ ಭವಿಷ್ಯತ್ ಕಾಲ, ಮುಂದೆ ಬರಿತೀನಿ ಅಂತ. ನಿಮ್ಗೆ ಜೋಡಿ ಹಣ್ಕಾಯಿ ಒಡಿಸುವೆನು, ಈ ಸಾಲಿನಲ್ಲಿರುವ ಹಣ್ಕಾಯಿ ಪದದ ಗ್ರಾಂಥಿಕ ರೂಪ. ನೋಡಿ, ಹಣ್ಕಾಯಿ ಅನ್ನೋದು ಗ್ರಾಮ್ಯ ರೂಪ, ಆಡು ಭಾಷೆ. ಅದರ ಗ್ರಾಂಥಿಕ ರೂಪ ಏನು? ಹಣ್ಣು ಕಾಯಿ. ನೋಡಿ, ದೇವರಿಗೆ ಹೋದ್ರೆ ಹಣ್ಣು ಕಾಯಿ ಮಾಡಿಸ್ತೀವಿ ಅಂತಾರಲ್ಲ, ಹಣ್ಣು ಕಾಯಿ ಹೊಡಿಸ್ತೀವಿ ಅಂತ, ಅದು ಹಣ್ಣು ಕಾಯಿ. ಉತ್ತರ ಬಿ. ಬೇಲೂರು ಶಿಲ್ಪಕಲೆಗಳ ನಾಡು ಎಂದು ಪ್ರಸಿದ್ಧವಾಗಿದೆ. ಬೇಲೂರು ಈ ನಾಮಪದದ ರೂಪವಾಗಿದೆ. ಯಾವ ನಾಮ? ಬೇಲೂರು ಅನ್ನೋದು ಒಂದು ಹಿಟ್ಟ ಹೆಸರು, ಆದ ಕಾರಣ ಅದು ಅಂಕಿತ ನಾಮ. ಉತ್ತರ ಸಿ. ರೂಢಿಯಿಂದ ಬಂದದ್ದು ರೂಢನಾಮ. ಮರ, ಬೆಟ್ಟ, ಗುಡ್ಡ, ಕಲ್ಲು ಇವೆಲ್ಲ ರೂಢನಾಮ. ಅನ್ವರ್ಥನಾಮ ಅಂತಂದ್ರೆ ನಾವು ಒಂದು ಉದ್ಯೋಗದಿಂದ ಅಥವಾ ಅವರ ಇರುವಿಕೆಯಿಂದ, ಕುಂಟ, ಹೆಳವ, ಕುರುಡ ಅನ್ನೋದಾಗ್ಲಿ, ವ್ಯಾಪಾರಿ, ಒಂದು ಅವರ ವೃತ್ತಿಯಿಂದ ವೈದ್ಯ, ಹೀಗೆಲ್ಲ ಹೇಳ್ತೀವಲ್ಲ, ಅದು ಅನ್ವರ್ಥನಾಮ. ಇನ್ನು 21ರಿಂದ 28ರವರೆಗಿನ ಪ್ರಶ್ನೆಗಳಿಗೆ ನಿಗದಿಪಡಿಸಿರುವ ಸ್ಥಳದಲ್ಲಿ ಉತ್ತರಿಸುವುದು ಅಂತ ಹೇಳಿದ್ದಾರೆ. ರಾಸಾಯನಿಕ ಗೊಬ್ಬರಗಳ ಬಳಕೆಯನ್ನು ಕಡಿಮೆ ಮಾಡಿ ಹೆಚ್ಚು ನೈಸರ್ಗಿಕ ಗೊಬ್ಬರವನ್ನು ಉತ್ಪಾದಿಸಿ ಕೃಷಿಗೆ ಬಳಸುವುದರಿಂದ ಆರೋಗ್ಯಕರವಾದ ಆಹಾರವನ್ನು ಬೆಳೆಯಬಹುದು. ಹಾಗಾದರೆ ರಾಸಾಯನಿಕ ಗೊಬ್ಬರಗಳ ಬಳಕೆ ಸರಿಯೇ ಅಂತ ಕೇಳಿದ್ದಾರೆ. ಆಲೋಚಿಸಿ 2-3 ಸಾಲುಗಳಲ್ಲಿ ಬರೆಯಿರಿ ಅಂತ ಹೇಳಿದ್ದಾರೆ. 2 ಅಂಕ ಇದಕ್ಕೆ. ಅದು ಹೇಗೆ ಉತ್ತರವನ್ನು ಬರೆಯುವುದು ಅನ್ನೋದನ್ನ ಈಗ ನೋಡೋಣ.
ರಾಸಾಯನಿಕ ಗೊಬ್ಬರಗಳ ಬಳಕೆ ತಪ್ಪು. ರಾಸಾಯನಿಕ ಗೊಬ್ಬರಗಳ ಬಳಕೆ ತಪ್ಪು. ರಾಸಾಯನಿಕಗಳಿಂದ ನಮ್ಮ ಆರೋಗ್ಯ ಕೆಡುತ್ತದೆ. ನಾವು ವಿವಿಧ ಬಗೆಯ ರೋಗಗಳಿಗೆ ತುತ್ತಾಗುವ ಸಂಭವವಿದೆ. ನಮ್ಮ ರೋಗ ನಿರೋಧಕ ಶಕ್ತಿ ಕುಗ್ಗುತ್ತದೆ. ಹೀಗೆ ಸಿಂಪಲ್ ಆಗಿ ನೀವು ರಾಸಾಯನಿಕ ಗೊಬ್ಬರಗಳ ಬಳಕೆ ತಪ್ಪು ಅಂತ ಬರಿಬೋದು.
ನೋಡಿ, 22ನೇ ಪ್ರಶ್ನೆ ನೋಡಿ. ತೊಟ್ಟಿಲು ಹೊತ್ಕೊಂಡು ತೌರ ಬಣ್ಣ ಉಟ್ಕೊಂಡು ಅಪ್ಪ ಕೊಟ್ಟೆಮ್ಮೆ ಹೊಡ್ಕೊಂಡು ತಂಗ್ಯಮ್ಮ ತಿಟಹತ್ತಿ ತಿರುಗಿ ನೋಡ್ಯಾಳ. ಈ ಸಾಲುಗಳಲ್ಲಿರುವ ಭಾವವನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ ಅಂತ ಹೇಳಿದ್ದಾರೆ.
ಗರತಿಯು ತನ್ನ ತಂದೆ ಕೊಟ್ಟಿರುವ ತೊಟ್ಟಿಲನ್ನು ಹೊತ್ತುಕೊಂಡು ಹೊಸ ಸೀರೆ ಉಟ್ಟುಕೊಂಡು ತವರು ಮನೆಯಿಂದ ಗಂಡನ ಮನೆಗೆ ಹೊರಟಿದ್ದಾಳೆ. ಹೋಗುವಾಗ ತಿರುಗಿ ತಿರುಗಿ ತನ್ನ ತವರು ಮನೆಯನ್ನು ನೋಡುತ್ತಾಳೆ. ಈ ಸಾಲುಗಳಲ್ಲಿ ಅವಳಿಗೆ ತನ್ನ ತವರು ಮನೆಯ ಮೇಲಿನ ಪ್ರೀತಿಯ ಭಾವ ಎದ್ದು ಕಾಣುತ್ತಿದೆ. ಅಂದ್ರೆ ಅವಳಿಗೆ ಎಷ್ಟು ನೋಡಿದ್ರೂ ಕೂಡ ಅವಳ ತವರು ಮನೆಯನ್ನ ಅವಳ ಒಂದು ಮನಸ್ಸು ತುಂಬ್ತಾ ಇಲ್ಲ. ಹಾಗೆ ಅವಳು ತನ್ನ ತವರು ಮನೆಯನ್ನ ತಿರುಗಿ ತಿರುಗಿ ನೋಡ್ತಾ ಹೋಗ್ತಾ ಇದ್ದಾಳೆ ಅಂತ.
ಈ ಸಲದ ಬೇಸಿಗೆ ರಜೆಯಲ್ಲಿ ಯಾವ ಸ್ಥಳಕ್ಕೆ ಹೋಗಲು ಇಷ್ಟಪಡುತ್ತೀರಿ, ಏಕೆ? 3-4 ಸಾಲುಗಳಲ್ಲಿ ಬರೆಯಿರಿ ಅಂತ ಕೇಳಿದ್ದಾರೆ. ಉತ್ತರ ನೋಡೋಣ ಈಗ.
ಈ ಸಲದ ಬೇಸಿಗೆಯಲ್ಲಿ ನಾನು ಹಂಪೆಗೆ ಹೋಗಲು ಇಷ್ಟಪಡುತ್ತೇನೆ. ನಾನು ಪಾಠದಲ್ಲಿ ಓದಿದ ವಿಜಯನಗರ ಸಾಮ್ರಾಜ್ಯದ ವೈಭವದ ಸ್ಥಳಗಳನ್ನು ಕಣ್ಣಾರೆ ಕಂಡು ಖುಷಿ ಪಡಬೇಕೆಂದು ಅಂದುಕೊಂಡಿದ್ದೇನೆ. ಅಲ್ಲಿರುವ ವಿವಿಧ ದೇವಾಲಯಗಳು ಮತ್ತು ಅವುಗಳ ಶಿಲ್ಪಕಲೆಯನ್ನು ನೋಡಿದರೆ ನಿಜಕ್ಕೂ ಬಹಳ ಸಂತೋಷವಾಗುವುದು. ಈ ರೀತಿ ನೀವು ಯಾವುದೇ ಸ್ಥಳದ ಒಂದು ನಾನು ಇಲ್ಲಿಗೆ ಹೋಗ್ಬೇಕಂದಿದ್ದೀನಿ ಯಾಕೆ ಅಂತ ನೀವು ಸರಳವಾಗಿ ಬರೆಯಬಹುದು.
ನದಿಯ ನೀರು ಜುಳಜುಳನೆ ಹರಿಯುತ್ತಿತ್ತು. ಪುಟ್ಟಿಯು ಹರಿಯುವ ನೀರನ್ನು ಕಂಡು ಆನಂದದಿಂದ ಥಕಥಕನೆ ಕುಣಿದಾಡಿದಳು. ಪುಟ್ಟಿಯೊಡನೆ ನೀರಿನಲ್ಲಿ ಆಟವಾಡಲು ಗೋಪಿಯು ಗುಡುಗುಡು ಎಂದು ಓಡಿ ಬಂದನು. ಇಲ್ಲಿರುವ ಅನುಕರಣ ಅವ್ಯಯಗಳನ್ನು ಗುರುತಿಸಿ ಬರೆಯಿರಿ. ನೋಡಿ, ಅನುಕರಣ ಅವ್ಯಯಗಳನ್ನು ಗುರುತಿಸಿ ಬರೆಯಿರಿ ಅಂತಂದಿದ್ದಾರೆ. ಯಾವ್ಯಾವು? ಜುಳು ಜುಳು, ತಕ ತಕ, ಗುಡುಗುಡು, ಇವು ಅನುಕರಣ ಅವ್ಯಯಗಳು.
ಇಲ್ಲಿರುವ ಅನುಕರಣಾವ್ಯಯಗಳು ಜುಳು ಜುಳು, ತಕ ತಕ, ಗುಡುಗುಡು.
ಉಳುವೋನೇ ಲೋಕಕ್ಕೆ ಬೇಕಾದ ಗೆಳೆಯ, ಹಳ್ಳಿಗೂ ದಿಲ್ಲಿಗೂ ಕೊಡ್ತಾನೆ ಬೆಳೆಯ, ಭೂತಾಯ ಬಂಟ ಈ ನೇಗಿಲ ನಂಟ, ಇವನಿಂದಲೇ ಅಳಿಯೋದು ಹಸಿವಿನ ಸಂಕಟ. ಈ ಕವನದಲ್ಲಿ ನಿಮಗೆ ಮೆಚ್ಚುಗೆಯಾದ ಅಂಶವನ್ನು ಕುರಿತು 2 ಸಾಲಿನಲ್ಲಿ ಬರೆಯಿರಿ ಅಂತಂದಿದ್ದಾರೆ. ಇಲ್ಲಿ ಬರೆದಿದ್ದೀನಿ ನೋಡಿ.
ಈ ಕವನದಲ್ಲಿ ಅನ್ನದಾತನಾದ ರೈತನ ಬಗ್ಗೆ ಹೇಳಲಾಗಿದೆ. 25ನೇ ಪ್ರಶ್ನೆ ಉತ್ತರ ನೋಡಿ. ಈ ಕವನದಲ್ಲಿ ಅನ್ನದಾತನಾದ ರೈತನ ಬಗ್ಗೆ ಹೇಳಲಾಗಿದೆ. ಹಳ್ಳಿಯಲ್ಲಿ ಇರಲಿ ಅಥವಾ ದಿಲ್ಲಿಯಲ್ಲಿ ಇರಲಿ ಎಲ್ಲರಿಗೂ ಆಹಾರವು ಅವಶ್ಯವಾಗಿದೆ. ಎಲ್ಲರ ಹಸಿವೆಯನ್ನು ನೀಗಿಸುವವನು, ಹಸಿವೆಯನ್ನು ಅಂತ ಆಗ್ಬೇಕಿದು, ಹಸಿವೆಯನ್ನು ಅಂತ ಕಿಂತ ಹಸಿವೆಯನ್ನು ನೀಗಿಸುವವನು ರೈತ. ಅವನು ಈ ಜಗತ್ತಿನಲ್ಲಿ ಎಲ್ಲರಿಗೂ ಗೆಳೆಯ. ಈ ಕವನದಲ್ಲಿ ಏನ್ ಹೇಳ್ತಾರೆ? ರೈತ ಎಲ್ಲರಿಗೂ ಗೆಳೆಯ ಇದ್ದ ಹಾಗೆ ಅಂತ. ನಾವು ಎಲ್ಲೇ ಇರಲಿ, ಪಟ್ಟಣದಲ್ಲೇ ಇರಲಿ, ಹಳ್ಳಿಯಲ್ಲೇ ಇರಲಿ, ಎಲ್ಲರಿಗೂ ಆಹಾರ ಬೇಕೇ ಬೇಕು ಬದುಕಲು. ಅದು ಯಾರು ಕೊಡ್ತಾನೆ? ರೈತ ಕೊಡ್ತಾನೆ ಅಂತ.
ಇನ್ನ 3 ಅಂಕದ ಪ್ರಶ್ನೆ, ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು, ಈ ಗಾದೆಯನ್ನು ವಿಸ್ತರಿಸಿ 3 ಸಾಲುಗಳಲ್ಲಿ ಬರೆಯಿರಿ ಅಂದಿದ್ದಾರೆ. ಬಹುಶಃ ಇದು ತಪ್ಪಾಗಿದೆ ಅನ್ಸುತ್ತೆ. 3 ಅಂಕ ಇಟ್ಟಿದ್ದಾರೆ, 3 ಸಾಲುಗಳೊಂದು ಹೆಚ್ಚು ಸಾಲುಗಳನ್ನು ನೀವು ಬರಿಬೇಕಾಗ್ತದೆ. 3 ಅಂಕ ಅಂತ ಹೇಳಿದ್ದಾರೆ. ಈಗ ಉತ್ತರವನ್ನ ನೋಡೋಣ.
ನೋಡಿ, ಗಾದೆಗಳು ವೇದಕ್ಕೆ ಸಮ. ಆಕಾರದಲ್ಲಿ ಗಾದೆಗಳು ಚಿಕ್ಕದಾಗಿದ್ದರೂ ಅವುಗಳ ಅರ್ಥ ತುಂಬಾ ದೊಡ್ಡದು. ಆಕಾರದಲ್ಲಿ ವಾಮನ, ಅರ್ಥದಲ್ಲಿ ತ್ರಿವಿಕ್ರಮ ಅಂತ ನಿಮ್ಗೆ ನೆನಪಿದ್ರೆ ಈ ರೀತಿ ಬರಿಬಹುದು. ಯಾರನ್ನೇ ಆಗಲಿ ಯಾವುದನ್ನೇ ಆಗಲಿ ನಾವು ನೋಟದಿಂದ ಅಳೆಯಬಾರದು, ಗುಣದಿಂದ ಮತ್ತು ಅವರ ಸಾಧನೆಯಿಂದ ಅಳೆಯಬೇಕು. ಗಾಂಧೀಜಿಯವರು ಬಡಕಲು ಶರೀರದ ಸಣ್ಣ ಕಾಯದ ವ್ಯಕ್ತಿಯಾಗಿದ್ದರು.
ಆದರೆ ಅವರ ಸಾಧನೆಯಿಂದ ರಾಷ್ಟ್ರಪಿತ ಮಹಾತ್ಮ ಎನಿಸಿಕೊಂಡರು. ಅದೇ ರೀತಿ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಸಹ ಸಣ್ಣ ಶರೀರದ, ಅತ್ಯಂತ ಆಡಂಬರವಿಲ್ಲದ ಸರಳ ವ್ಯಕ್ತಿಯಾಗಿದ್ದರು. ದೇಶಕ್ಕೆ ಉತ್ತಮ ಪ್ರಧಾನಿಯಾಗಿ ಹೆಸರುವಾಸಿಯಾದರು. ಇದನ್ನೇ ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಎಂದು ತಿಳಿದವರು ಹೇಳುತ್ತಾರೆ. ನೋಡಿ, ವಿಸ್ಮಯ ಎಂಬ ವಿದ್ಯಾರ್ಥಿನಿಗೆ ಜ್ವರ ಬಂದಿರುವುದರಿಂದ 3 ದಿನಗಳ ರಜೆ ಕೋರಿ ಮುಖ್ಯ ಶಿಕ್ಷಕರಿಗೆ ಪತ್ರ ಬರೆದಿದ್ದಾಳೆ. ಪತ್ರದಲ್ಲಿ ಬಿಟ್ಟು ಹೋಗಿರುವ ಅಂಶಗಳನ್ನು ಪೂರ್ಣಗೊಳಿಸಿ. ನೋಡಿ, ಇದಕ್ಕೂ ಕೂಡ 3 ಅಂಕ. ನೋಡಿ, ಇಂದ ವಿಸ್ಮಯ 8ನೇ ತರಗತಿ ಅಂತ ಕೊಟ್ಟಿದ್ದಾರೆ. ಇವರಿಗೆ ನೋಡಿ, ಯಾರಿಗೆ ಪತ್ರ ಬರೆದಿದ್ದಾರೆ? ಮುಖ್ಯ ಶಿಕ್ಷಕರಿಗೆ ಬರೀಬೇಕು. ಮಾನ್ಯರೇ, ವಿಷಯ ಈ ಮೇಲ್ಕಂಡ ವಂದನೆಗಳೊಂದಿಗೆ ಇಷ್ಟನ್ನ ಅವ್ರು ಕೊಟ್ಟಿದ್ದಾರೆ. ಇನ್ನು ನಾವು ಉಳಿದದ್ದನ್ನ ಬರಿಬೇಕು, ತುಂಬಿ ತುಂಬಿ ನಾವು ಬರಿಬೇಕು. ಯಾವ ರೀತಿ ಬರಿಬೇಕು ಅನ್ನೋದನ್ನ ಇಲ್ಲಿ ಬರೆದಿದ್ದೀನಿ ನೋಡಿ. ಅದನ್ನ ನೋಡಿ, ಇಂದ ವಿಸ್ಮಯ 8ನೇ ತರಗತಿ, ಇವರಿಗೆ ಅಂದಲ್ಲಿ ಮುಖ್ಯ ಶಿಕ್ಷಕರು. ನೋಡಿ, ಮುಖ್ಯ ಶಿಕ್ಷಕರಿಗೆ ಬರಿಬೇಕು ಅಂತ ಹೇಳಿದ್ದಾರೆ. ಯಾವ್ದಾದ್ರೂ ಹೆಸರು ಬರಿಬಹುದು ನೀವು. ಸರ್ಕಾರಿ ಶಾಲೆ, ಆದರ್ಶ ಶಾಲೆ, ಅಥವಾ ಯಾವ್ದಾದ್ರೂ ಒಂದು ಕಾಲ್ಪನಿಕ ಹೆಸರನ್ನು ಬರಿಬಹುದು. ಊರು ಬರಿಬಹುದು, ಬೆಂಗಳೂರು ಅಂತ ಬರ್ದಿದ್ದೀನಿ ನಾನು. ಹಾಗೆ ಮಾನ್ಯರೇ, ವಿಷಯ ರಜೆ ಕೋರಿ ಪತ್ರ. ವಿಷಯ ಈ ಮೇಲ್ಕಂಡ ಹೆಸರಿನ, ನೋಡಿ, ಹೆಸರಂತೆ ಮೇಲೆ ಕೊಟ್ಟಿದ್ದಾರೆ. ಈ ಮೇಲ್ಕಂಡ ಹೆಸರಿನ ವಿದ್ಯಾರ್ಥಿಯಾದ ನಾನು ಜ್ವರದಿಂದ ಬಳಲುತ್ತಿದ್ದು, ದಯವಿಟ್ಟು ನನಗೆ 3 ದಿನಗಳ ಮಟ್ಟಿಗೆ ರಜೆ ಕೊಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ವಂದನೆಗಳೊಂದಿಗೆ. ನೋಡಿ, ಅದರಲ್ಲಿ ಕೊಟ್ಟಿದ್ದಾರೆ. ಸ್ಥಳ ಬೆಂಗಳೂರು, ದಿನಾಂಕ ಏನೋ ಒಂದು ದಿನಾಂಕವನ್ನು ಹಾಕ್ಬೇಕು. 15/3/2023 ಅಂತ ಹಾಕಿದ್ದೀನಿ ನಾನು. ಇಂತಿ ತಮ್ಮ ವಿಧೇಯ ವಿದ್ಯಾರ್ಥಿ ವಿಸ್ಮಯ, ವಿದ್ಯಾರ್ಥಿನಿ ವಿಸ್ಮಯ. ಈ ರೀತಿ ನೀವು ಬಿಟ್ಟಿರೋ ಸ್ಥಳಗಳನ್ನು ತುಂಬಿ ಆ ಪತ್ರವನ್ನ ಪೂರ್ಣಗೊಳಿಸಬೇಕು. ಇನ್ನು 28ನೇ ಪ್ರಶ್ನೆ ನೋಡಿ. ಸರಣಿ ಚಿತ್ರ ಗಮನಿಸಿ ಕನಿಷ್ಠ 4 ಸಾಲುಗಳಲ್ಲಿ ಕತೆ ರಚಿಸಿ ಕತೆಗೊಂದು ಶೀರ್ಷಿಕೆ ನೀಡಿ ಅಂತ ಅಂದಿದ್ದಾರೆ. ಈ ಕಾಗೆ ಒಂದು ಚಿತ್ರವನ್ನು ಕೊಟ್ಟು ಕತೆ ಬರೀಲಿಕ್ಕೆ ಹೇಳಿದ್ದಾರೆ. ಒಂದು ಕಾಗೆಗೆ ತುಂಬಾ ನೀರಡಿಕೆಯಾಗಿತ್ತು. ಒಂದು ಮಡಕೆಯ ತಳದಲ್ಲಿ ಸ್ವಲ್ಪ ನೀರು ಇರುವುದನ್ನು ಕಾಗೆ ನೋಡಿತು. ಆದರೆ ಅವು ಅದರ ಕೊಕ್ಕಿಗೆ ಸಿಗುತ್ತಿರಲಿಲ್ಲ. ನೋಡಿ, ತುಂಬಾ ಸರಳವಾದ ಭಾಷೆಯಲ್ಲಿ ಬರೆದಿದ್ದೀನಿ ನಿಮ್ಗೆ ನೆನಪು ಇರಲಿ ಅಂತ. ಕಾಗೆ ಯೋಚಿಸಿ ಕಲ್ಲುಗಳನ್ನು ತಂದು ಮಡಕೆಯಲ್ಲಿ ಹಾಕುತ್ತಾ ಹೋಯಿತು. ನೀರು ಮೇಲೆ ಬಂದಿತು. ಅದು ಸಂತೋಷದಿಂದ ಕುಡಿದು ಹಾರಿ ಹೋಯಿತು. ಕತೆ ಶೀರ್ಷಿಕೆ ಜಾಣ ಕಾಗೆ. ಅಂದ್ರೆ ಅದು ವಿಚಾರ ಮಾಡಿ ಆ ತೆಳಗಿದ್ದ ನೀರನ್ನು ಹೇಗೆ ಮೇಗೆ ತರಿಸ್ಬೇಕು ಅಂತ ವಿಚಾರ ಮಾಡಿ ಕಲ್ಲುಗಳನ್ನು ಹಾಕಿ ಅದು ನೀರು ಮೇಲೆ ಬರಲು ಕುಡಿದು ಹಾರಿ ಹೋಯಿತು. ಆದ ಕಾರಣ ಕಥೆಯ ಶೀರ್ಷಿಕೆ ಯಾವುದು? ಜಾಣ ಕಾಗೆ. ಈ ರೀತಿ ನೀವು ಕಥೆಯನ್ನ ಬರೀಬೇಕು. ಇಲ್ಲಿಗೆ ಈ ಪ್ರಶ್ನೆ ಪತ್ರಿಕೆಯನ್ನ ನೋಡಿದೆವು. ಇದೇ ರೀತಿ ನಿಮಗೆ ಉಪಯುಕ್ತವಾಗುವಂತಹ ವಿಷಯಗಳನ್ನ ನಮ್ಮ Edu all-rounder ಚಾನೆಲ್ನಲ್ಲಿ ಮಾಡ್ತಾ ಇದ್ದು ನೋಡ್ತಾ ಇರಿ. ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ, ನಿಮ್ಮ ಗೆಳೆಯರಿಗೂ ಕೂಡ ತಿಳಿಸಿ. ಎಲ್ಲರಿಗೂ ಶುಭಾಶಯಗಳು.